ಹಾಯ್ ಹಲೋ ಗೈಸ್, ನಿಮ್ಮ ಲಕ್ಷ್ಮಿ. ಇವತ್ತು ಚಿಕನ್ ಬಿರಿಯಾನಿ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ. ನೋಡಿ, ಚಿಕನ್ ತೊಳೆದು ಸೋಸ್ ಸ್ವಲ್ಪ ನೀರು ಸುಣ್ಸಿ, ಮೊಸರು, ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ, ಚಕ್ಕೆ ಲವಂಗ ಪೌಡ್ರು, ಅನ್ನ, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಫುಲ್ ಡ್ರೈ ಮಾಡಿ ಮುಚ್ಚಿಡಿ. ಅದು ಸ್ವಲ್ಪ ಇದಾಗಿರಬೇಕು. ಗಿಡದ್ದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಕೂದಾಗೋಯ್ತು ನೋಡಿ. ಮೆಣಸಿನ್ಕಾಯಿ, ಕಸ್ತೂರಿ ಮೆಂತೆ ಎಲೆ, ಕೊತ್ತಂಬರಿ ಸೊಪ್ಪು, ಬಿರಿಯಾನಿ ಮಸಾಲ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪು ಕೆಂಪಗೆ ಡ್ರೈ ಮಾಡಿ ಅದು ತಟ್ಟೆಗೆ ಹಾಕೊಳ್ಳಿ. ತಿರ್ಗಾ ಎಣ್ಣೆ ಹಾಕಿ ಪಲಾವ್ ಎಲೆ, ಕಸ್ತೂರಿ ಮೆಂತೆ, ಮರಾಠಿ ಮೊಗ್ಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಡ್ರೈ ಮಾಡಿ. ಎಣ್ಣೆ, ಟೊಮೊಟೊ ಒಂದರಿಂದ ಎರಡು ಟೊಮೊಟೊ, ಒಂದು ನಾಲ್ಕು ಈರುಳ್ಳಿ ಚೆನ್ನಾಗಿ ಫುಲ್ ಡ್ರೈ ಮಾಡಿ. ನೀರು ಅಕ್ಕಿನ ತೊಳೆದು ಇಟ್ಕೊಂಡಿರ್ಬೇಕು. ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅದು ಚಿಕನು ರುಚಿ ಖಾರ ಎಲ್ಲ ಇಳೀತದೆ ಅಂತ ಆ ಥರ ಡ್ರೈ ಮಾಡೋದು. ಆಮೇಲೆ ಗಬ್ಬೊಡಿಯಲ್ಲ. ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಡಿ. ಅದರದ್ದು ಚೆನ್ನಾಗಿ ಇದು ಬರುತ್ತೆ, ಪರಿಮಳ ಬರುತ್ತೆ. ಅಕ್ಕಿ ಉನಿ ಹಾಕಿರೋದು ಒಂದು ಐದು ನಿಮಿಷ ಸಾಕು ತೊಳೆದಿಟ್ಟು ಚೆನ್ನಾಗಿ ಅದು ಡ್ರೈ ಮಾಡಿ. ನೀರು ನಮ್ಗೆ ಎಷ್ಟು ಬೇಕು ಅಷ್ಟು ತಕ್ಕಾಗ ನೀರು. ಅಂದರೆ ನಾನು ಬಿಸಿ ಮಾಡ್ಕೊಂಡಿದ್ದೆ ನೀರು.
ಒಂದು ಜ್ಞಾಪಕ ಇಟ್ಕೊ,
ಅಂದರೆ ಚಿಕನು ಎಲ್ಲ ಉಪ್ಪು ಖಾರ ಬಿಟ್ಬಿಡುತ್ತೆ ಅಂತ ಅಷ್ಟೆ.
ಅವ್ರೆಲ್ರೂ ಬಾಯ್ ಬಾಯಿಂದ ನೀನು ಈ ಮನೆ ಮಗಳು ಅನ್ನಬಹುದು,
ತಕ್ಕಷ್ಟು ರುಚಿ
ಆದ್ರೆ ಈ ಮನೆ ಮಗಳು ನನ್ನ ಗೋಲ್ಡಿ ಮಾತ್ರ.
ನೋಡಿ ಹೇಗಿದೆ. ಆಯಿತು.
ಅವಳ ಜೊತೆ ನಿನ್ನ ಹೋಲಿಸ್ಕೊಳಕ್ಕೂ ಆಗಲ್ಲ.
ಒಂದು ಮೂರು ಸಲ ತಿರುಗಿಸಿ, ಇಲ್ಲ ಅನ್ನ ಉಡಿ ಇದಾಗುತ್ತೆ. ಆ ಈರುಳ್ಳಿ ಡ್ರೈ ಮಾಡಿ ಇಟ್ಟಿದ್ದೀನ, ಅದನ್ನು ಹಾಕಿ ಒಂದು ಐದರಿಂದ ಐದು ನಿಮಿಷ ಮುಚ್ಚಿ, ದಮ್ ಬರುತ್ತೆ, ದಮ್ ಬರುತ್ತೆ ನೋಡಿ.
ಶಿಕ್ಷೆ.
ಇವಾಗ ಫೈನ್. ಬನ್ನಿ ಊಟ ಮಾಡೋಣ. ನೋಡಿ ಈ ಥರ ಇರುತ್ತೆ. ಒಂದ್ಸಲ ಮಾಡಿ ನೋಡಿ, ತಿನ್ನಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನೋಡಿ ಮೊಸರು, ಚಿಕನ್ ಗ್ರೇವಿ ಇತ್ತು, ನಿಂಬೆಹಣ್ಣು, ಸೂಪರಾಗಿರುತ್ತೆ ನೋಡಿ ಅನ್ನ.